ಸರ್ಕಾರಿ ಕಾಲೇಜುಗಳಿಗೆ ಯಾಕೆ ನಾವು ವಿದ್ಯಾರ್ಥಿಗಳನ್ನು ಸೇರಿಸ್ಬೇಕು ಅಂದರೆ, ಇಲ್ಲಿ ಅನುಕೂಲಗಳು ಹೆಚ್ಚು ಇರುತ್ತವೆ, ಫೀಸ್ ಶುಲ್ಕ ಕಡಿಮೆ ಇರುತ್ತೆ. ಸರ್ಕಾರವೇ ಎಲ್ಲವನ್ನೂ ಭರಿಸುವುದರಿಂದ, ಮಿನಿಮಮ್ ಫೀಸ್ ಇರೋದ್ರಿಂದ ಎಲ್ಲ ಪೋಷಕರು ತಮ್ಮ ಮಕ್ಕಳನ್ನು ಇಲ್ಲಿಗೆ ಸೇರಿಸಬೇಕು ಅಂತ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ. ಏನೇನು ಬೇಕೋ ಎಲ್ಲ ರೀತಿಯ ಸೌಲಭ್ಯವನ್ನು ಕೂಡ ನಾವು ಇಲ್ಲಿ ಕೊಡ್ತಾ ಇದ್ದೀವಿ. ಹಾಗಾಗಿ ನನ್ನ ಒಂದು ಕಳಕಳಿಯ ಮನವಿ, ನಮ್ಮ ಎಲ್ಲ ಪೋಷಕರು ಸರ್ಕಾರಿ ಕಾಲೇಜಿನ ಕಡೆಗೆ ನೀವು ಗಮನ ಹರಿಸಬೇಕು, ಸರ್ಕಾರಿ ಕಾಲೇಜಿಗೆ ನಿಮ್ಮ ಮಕ್ಕಳನ್ನು ಸೇರಿಸಬೇಕು. ಕಡಿಮೆ ಶುಲ್ಕ, ಹೆಚ್ಚು ಸೌಲಭ್ಯ. ಇಲ್ಲಿ ಹಲವಾರು ರೀತಿಯ ಕೋರ್ಸ್ಗಳಿದ್ದಾವೆ. ಉದಾಹರಣೆಗೆ ನಮ್ಮಲ್ಲಿ ಅಂದರೆ ಕೆಂಗೇರಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಐದು ಕೋರ್ಸ್ಗಳಿದೆ. B A, B Com, B B A ಮತ್ತು ಬಿ ಸಿ ಎ ಮತ್ತು ಬಿ ಎಸ್ ಸಿ. ಬಿ ಎನಲ್ಲಿ ನಮಗೆ H E K, H E S, H E P ಮತ್ತು ಎಚ್ ಇ ಜಿ ನಾಲ್ಕು ಕೋರ್ಸ್ಗಳಿದ್ದಾವೆ. ಹಾಗೆಯೇ ನಮ್ಮಲ್ಲಿ ಇರ್ತಕ್ಕಂತಹ ಬಿ ಎಸ್ ಸಿನಲ್ಲಿ computer science, maths and physics ಇದೆ. ಹಾಗೆಯೇ ಬಿ ಕಾಮ್ನಲ್ಲಿ ಕೂಡ ಪ್ರೈವೇಟ್ ಕಾಲೇಜುಗಳಲ್ಲಿ ಇಲ್ಲದೇ ಇರತಕ್ಕಂಥ ಸೌಲಭ್ಯ ನಮ್ಮಲ್ಲಿದೆ. ಉದಾಹರಣೆಗೆ ನಾರ್ಮಲ್ ಬಿ ಕಾಮ್, ಮೂರು ವರ್ಷ ಓದ್ತಕ್ಕಂಥ ಬಿ ಕಾಮ್ ಅಲ್ಲದೆ ನಮ್ಮ ಒಳಗಡೆ ನಮ್ಮಲ್ಲಿ ಈ ರಿಟೇಲ್ ಆಪರೇಷನ್ ಮತ್ತು ಲಾಜಿಸ್ಟಿಕ್ ಎಂಬಂತಹ ಎರಡು ವಿಶೇಷವಾಗಿರ್ತಕ್ಕಂಥ ಕೋರ್ಸ್ಗಳಿದೆ. ಈ ಎರಡೂ ಕೋರ್ಸ್ಗಳನ್ನು ಮಾಡಿದ್ರೆ ವಿದ್ಯಾರ್ಥಿಗಳು ಎಂದಿಗೂ ಕೂಡ ಅವರು ನಿರುದ್ಯೋಗದ ಸಮಸ್ಯೆಯನ್ನು ಎದುರಿಸೋದೇ ಇಲ್ಲ. ನೇರವಾಗಿ ನಾವೇನೇ ಅವರಿಗೆ ಉದ್ಯೋಗವನ್ನು ಕೊಟ್ಟುಬಿಡ್ತೀವಿ. ಹೀಗಾಗಿ ನಮ್ಮ ಎಲ್ಲ ಪೋಷಕರು ಸರ್ಕಾರಿ ಕಾಲೇಜುಗಳಿಗೆ, ಕೆಂಗೇರಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಅಂತ ಹೇಳಲ್ಲ, ಒಟ್ಟಾರೆಯಾಗಿ ಕರ್ನಾಟಕದಲ್ಲಿ ಇರ್ತಕ್ಕಂಥ ಎಲ್ಲ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಿಗೆ ನೀವು ನಿಮ್ಮ ಮಕ್ಕಳನ್ನು ಸೇರಿಸುವುದರ ಮೂಲಕವಾಗಿ ಸರ್ಕಾರ ಕೊಡುವಂತಹ ಅನುಕೂಲಗಳನ್ನು ಬಳಸ್ಕೊಳ್ಬೇಕು ಅಂತ ಹೇಳಿ ನಾನು ವಿನಂತಿಯನ್ನು ಮಾಡ್ಕೊಳ್ತೀನಿ. ಸರ್ಕಾರ ಈಗ ಕೋಟ್ಯಾಂತರ ರೂಪಾಯಿಗಳನ್ನು ಖರ್ಚು ಮಾಡ್ತಾ ಇದೆ. ಕಟ್ಟಡಕ್ಕಾಗ್ಬೋದು, ಮೂಲಭೂತ ಸೌಕರ್ಯಕ್ಕಾಗ್ಬೋದು, ಲ್ಯಾಬ್ ಆಗ್ಬೋದು, ಪುಸ್ತಕಗಳಿಗೆ ಆಗ್ಬೋದು, ಮತ್ತು ಇಲ್ಲಿ ಓದಂಥವ್ರಿಗೆ ಅನುಕೂಲಗಳನ್ನು ಮಾಡಿಕೊಡೋದಕ್ಕಾಗ್ಬೋದು. ಹೀಗೆ ಉದ್ಯೋಗ ದೊರಕಿಸ್ಕೊಡೋದಕ್ಕೆ ನಮ್ಮಲ್ಲಿ ಪ್ಲೇಸ್ಮೆಂಟ್ ಸೆಲ್ ಇದೆ. ಆ ಪ್ಲೇಸ್ಮೆಂಟ್ ಸೆಲ್ ಮುಖಾಂತರವಾಗಿ ನಾವು ಉದ್ಯೋಗವನ್ನು ಯಾವ ರೀತಿಯಲ್ಲಿ ಪಡ್ಕೋಬೇಕು ಅನ್ನುವಂತಹ ಮಾಹಿತಿಯನ್ನು ಕೊಡ್ತಾ ಇದ್ದೀವಿ. ಹಾಗಾಗಿ ನನ್ನ ಒಂದು ಮನವಿ ಏನಪ್ಪ ಅಂದರೆ, ನಾವು ಒಟ್ಟಾರೆಯಾಗಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿಗೆ ವಿದ್ಯಾರ್ಥಿಗಳನ್ನು ಸೇರಿಸಬೇಕು, ಆ ಮುಖಾಂತರವಾಗಿ ಅವರ ಭವಿಷ್ಯವನ್ನು ಗಟ್ಟಿಗೊಳಿಸಬೇಕು ಅಂತಕ್ಕಂಥದ್ದು. ಈಗ ಎರಡು ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನಲ್ಲಿ ಹೇಳೋದಾದರೆ, ಒಂದು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಕೆಂಗೇರಿ, ಇಲ್ಲಿ ಅಧ್ಯಯನ ಮಾಡಿದಂತಹ ಒಬ್ಬ ರಾಜಶೇಖರ್ ಎಂಬ ವಿದ್ಯಾರ್ಥಿ ಬೆಂಗಳೂರು ವಿಶ್ವವಿದ್ಯಾಲಯಕ್ಕೆ ಆರನೇ ರ್ಯಾಂಕ್ ತೆಗೆದುಕೊಂಡು ನಮ್ಮ ಕಾಲೇಜಿನ ಹೆಮ್ಮೆಯನ್ನು ಹೆಚ್ಚಿಸಿದ್ದಾನೆ, ನಮ್ಮ ಕಾಲೇಜಿನ ಸಂತೋಷವನ್ನು ಹೆಚ್ಚಿಸಿದ್ದಾನೆ ಆತ.
ಹೀಗಾಗಿ ರ್ಯಾಂಕ್ ಬರ್ತಕ್ಕಂಥ ವಿದ್ಯಾರ್ಥಿಗಳು ಕೂಡ ನಮ್ಮಲ್ಲಿದ್ದಾರೆ. ಅತಿ ಹೆಚ್ಚು ಜನ ನಮ್ಮಲ್ಲಿ ಡಿಸ್ಟಿಂಕ್ಷನ್ನಲ್ಲಿ ಪಾಸ್ ಆಗ್ತಾರೆ. ಹೆಚ್ಚು ಜನ ಗೋಲ್ಡ್ ಮೆಡಲಿಸ್ಟ್ಗಳು ನಮ್ಮಲ್ಲಿದ್ದಾರೆ. ಹಾಗಾಗಿ ನಮ್ಮ ಅಧ್ಯಾಪಕ ವರ್ಗ ಇದೆಯಲ್ವಾ, ತುಂಬ ವಿದ್ಯಾರ್ಥಿ ಸ್ನೇಹಿ ಅಧ್ಯಾಪಕ ವರ್ಗ. ವಿದ್ಯಾರ್ಥಿಗಳ ಬೌದ್ಧಿಕ ಮಟ್ಟವನ್ನು ನೋಡಿಕೊಂಡು ಅವರು ಪಾಠ ಮಾಡ್ತಾರೆ. ಹಾಗಾಗಿ ಇವತ್ತು ನಮಗೆ ರ್ಯಾಂಕ್ಗಳು ಬರೋದಕ್ಕೆ ಸಾಧ್ಯ, ಗೋಲ್ಡ್ ಮೆಡಲ್ಗಳು ಬರೋದಕ್ಕೆ ಸಾಧ್ಯ, ಹಾಗೆಯೇ ಡಿಸ್ಟಿಂಕ್ಷನ್ ಬರೋದಕ್ಕೆ ಸಾಧ್ಯ. ಈ ನಿಟ್ಟಿನಲ್ಲಿ ಒಂದು ರೀತಿ ಅಭಿವೃದ್ಧಿಯ ಕಡೆಗೆ ಸಾಗುತ್ತಿರುವಂತಹ ಈ ನಮ್ಮ ಸರ್ಕಾರಿ ಕಾಲೇಜು ಮುಂದಿನ ದಿನಗಳಲ್ಲಿ ಬೆಂಗಳೂರಿಗೆ ಒಂದು ಮಾದರಿ ಕಾಲೇಜ್ ಆಗುವುದರಲ್ಲಿ ಯಾವುದೇ ಅಭ್ಯಂತರವಿಲ್ಲ. ಖಂಡಿತವಾಗಿಯೂ ಇದೊಂದು ಮಾದರಿ ಕಾಲೇಜ್ ಆಗುತ್ತೆ ಅನ್ನುವಂತಹ ಆಶಾಭಾವನೆ ನನ್ನೊಳಗಡೆ ಇದೆ. ಈಗಲೂ ಕೂಡ ಇಲ್ಲಿ ಅತ್ಯುತ್ತಮವಾಗಿರ್ತಕ್ಕಂತಹ ಎಲ್ಲ ಸೌಲಭ್ಯಗಳನ್ನು ನಾವು ನೋಡ್ತಾ ಇದ್ದೀವಿ. ಮತ್ತೊಮ್ಮೆ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀನಿ, ನಮ್ಮ ಕಾಲೇಜಿಗೆ ಅಂದರೆ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿಗೆ ಸೇರಿಸಿ. ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಎಲ್ಲ ರೀತಿಯ ಅನುಕೂಲಗಳು ಇದೆ. ಮೊದಲಿನ ಹಾಗಲ್ಲ, ಈಗ ಬೇರೆಯಾಗಿದೆ. ಹಾಗಾಗಿ ಉನ್ನತ ಶಿಕ್ಷಣ ಅತ್ಯುತ್ತಮವಾಗಿ ಸಿಗ್ತಾ ಇದೆ. ಹಾಗೆ ನೀವು ಯಾವುದೇ ರೀತಿಯ ಯೋಚನೆಯನ್ನೂ ಮಾಡದೆ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿಗೆ ಸೇರಿಸಿ ನಿಮ್ಮ ಮಕ್ಕಳ ಭವಿಷ್ಯವನ್ನು ಉಜ್ವಲಗೊಳಿಸಿ ಅಂತ ಹೇಳಿ ನಾನು ಮನವಿಯನ್ನು ಮಾಡ್ಕೊಳ್ತೀನಿ. ನಮಸ್ಕಾರ.
ಅನ್ಯಾಯ, ಅಕ್ರಮ, ಮೋಸ, ವಂಚನೆ, ಶೋಷಣೆ, ದೌರ್ಜನ್ಯ, ಭ್ರಷ್ಟಾಚಾರ, ಲಂಚಗುಳಿತನ ಮತ್ತಿತರ ಸಮಸ್ಯೆಗಳನ್ನು ಎದುರಿಸುತ್ತಿದ್ದೀರಾ? ಚಿಂತೆ ಮಾಡಬೇಡಿ, ನಿಮ್ಮೊಂದಿಗೆ ನಾವಿದ್ದೇವೆ.